ಮೇಡಮ್, ಈಗ ಈ nirikshaಳ ಬಂಧನ ಆಗಿರುವಂಥದ್ದು ಪ್ರತ್ಯೇಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆತ್ ನೋಟಲ್ಲಿ ಒಂದು ಹೆಸರು ಉಲ್ಲೇಖ ಆಗಿತ್ತು. ಆ ಯುವತಿಯರ ಅಶ್ಲೀಲ ಫೋಟೋಗಳನ್ನು niriksha ತನ್ನ ಮೊಬೈಲಲ್ಲಿ ಸೆರೆ ಹಿಡಿದಿದ್ಲು ಅನ್ನುವಂಥ ಆರೋಪವನ್ನು ಆತ ಮಾಡಿದ್ದ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗುತ್ತೆ ಕದ್ರಿ ಠಾಣೆಯಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕೆ ಬಂಧನ ಆಗುತ್ತೆ. ಬಟ್ ಎಲ್ಲರ ಪ್ರಶ್ನೆ ಇರುವಂಥದ್ದು ಅಭಿಷೇಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆತ್ ನೋಟಲ್ಲಿ ಈಕೆನೇ ನನ್ನ ಸಾವಿಗೆ ಕಾರಣ, ಈಕೆನೇ ಕಿಂಗ್ ಪಿನ್ ಅನ್ನುವಂಥ ಉಲ್ಲೇಖಗಳಿರುತ್ತೆ.
ಹ್ಮ್
ಬಟ್ ಈಕೆಯ ಬಂಧನ ಆಗುವುದಿಲ್ಲ ಯಾಕೆ ಅನ್ನುವಂಥ ಸಂಶಯ ಸಮಾಜದ ಮುಂದೆ ಈಗ ಪ್ರಮುಖವಾಗಿ ಇರುವಂಥದ್ದು ತಮ್ಮ ಗಮನಕ್ಕೆ ಬಂದಿರೋ ಪ್ರಕಾರ.
ನಾವು ಪ್ರಾರಂಭದಲ್ಲೇ ಹೇಳಿದ್ವಿ ಸಾಕ್ಷಿಯ ಕೊರತೆ ಇದೆ ಅಂತ.
ಹ್ಮ್
ಇವಾಗ ಡೆತ್ ನೋಟಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅವೆಲ್ಲವೂ ಕೂಡ ಈಗ ಸಾಕ್ಷಿಯ ಮುಖಾಂತರ ನಮಗೆ ಸಿಗಬೇಕು.
ಹ್ಮ್
ಅದಕ್ಕೆ ಯಾವುದಕ್ಕೂ ಆಧಾರ ಇಲ್ಲ ಅಂತ ಹೇಳಿ ಇಲಾಖೆಗಳು ತಿಳಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವಾಗ ಅದರಲ್ಲಿ ಹೇಳಿರುವಂತ ಒಂದು ಹುಡುಗಿಯ ವಿಡಿಯೋ ಇತ್ತು.
ಹ್ಮ್ ಹ್ಮ್
ಆ ವಿಡಿಯೋಗಳ ಪ್ರಕರಣದಲ್ಲಿ ಅದು ಕದ್ರಿಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ತದೆ.
ಹ್ಮ್
ಮತ್ತೆ ಕೆಲವು ವಿಡಿಯೋಸ್ ಅವಳು ಬೇರೆ ಹುಡುಗರ ಜೊತೆ ಇದ್ದಂತ ವಿಡಿಯೋಗಳನ್ನು ಅವಳ ಮೊಬೈಲಲ್ಲಿ ಇತ್ತು ಅಂತ ಹೇಳಿ ಕೇಳಿದ್ವಿ. ಅದು ಸಾಮಾಜಿಕ ಜಾಲತಾಣಗಳಲ್ಲೂ ಬಂದಿದೆ.
ಹ್ಮ್
ಅಥವಾ ಅದು ತಾನು ಮದುವೆ ಆಗುವಂತ ಹುಡುಗನ ಜೊತೆ ನಾನು ಇದ್ದೆ ಅಂತ ಹೇಳಿ ಅವಳು ಹೇಳಿದ್ಲು. ನಾನು ಅದು ಪ್ರೈವೇಟ್ ವಿಡಿಯೋ ಅಂತ.
ಹ್ಮ್
ನಾನು ಇವತ್ತು ಯುವಜನತೆ ಹತ್ರ ಹೇಳುದು, ನೀವು ಪ್ರೀತಿ ಮಾಡಿ ತಪ್ಪಲ್ಲ, ಆದ್ರೆ ಅದನ್ನು ವಿಡಿಯೋ ಯಾಕೆ ಮಾಡ್ತಿದ್ದೀರಾ ಅಂತ.
ಹ್ಮ್
ಇವತ್ತು ಸಮಾಜಕ್ಕೆ ನಾವು ಪ್ರಶ್ನೆ ಹಾಕುವಂಥದ್ದಿದೆ, ಮೊಬೈಲನ್ನು ಆ ರೀತಿಯಲ್ಲಿ ಬಳಸ್ಕೊಳ್ಳೋದು ಬೇಡ. ಸಾಮಾಜಿಕ ಜೀವ ಜಾಲತಾಣಗಳನ್ನು ಇವತ್ತು ಬಳಸ್ಕೊಳ್ತಾ ಇದ್ದಾರೆ. ಈ ವಿಡಿಯೋಗಳನ್ನು ಮಾಡಿ, ಫೋಟೋಗಳನ್ನು ಮಾಡಿ ಏನ್ ಸಾಧನೆ ಮಾಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಆದ್ರೆ ಇವತ್ತು ಅಭಿಷೇಕನ ವಿಷಯದಲ್ಲಿ ನಾವು ನೋಡ್ತಾ ಹೋದಾಗ ಅವರು ಹೇಳಿರುವಂತ ಎಲ್ಲಾ ಡೆತ್ ನೋಟ್ನ ನಮಗೆ ವಿಷಯಗಳು ಸ್ಪಷ್ಟವಾಗಿ ಹೌದು ಅಂತ ಹೇಳಿ ಕಂಡಿದೆ. ಆದ್ರೆ ಆ niriksha ಅವರ ವಿಷಯದಲ್ಲಿ ನಾವು ಹೋಗ್ತಾ ಹೋದಾಗ ಅಥವಾ ಕಾನೂನು ವ್ಯವಸ್ಥೆ ನಮಗೇನ್ ಹೇಳ್ತಾ ಇದೆ ಹೇಳಿದ್ರೆ, ಆ niriksha ಅವರ ಮೊಬೈಲ್ ಅನ್ನೇ ವೆಬ್ ಲಿಂಕ್ನ ಮೂಲಕ ಅಭಿಷೇಕ್ ಅವರು ಎಲ್ಲ ದಾಖಲೆಗಳನ್ನು ತೆಗೆದಿದ್ರು, ಅಭಿಷೇಕ್ ಅವರೇ ಅವಳಿಗೆ ಬ್ಲಾಕ್ ಮೇಲ್ಗಳನ್ನು ಮಾಡ್ತಾ ಇದ್ರು. ಇದನ್ನು ಕೂಡ ಒಂದು ಕತೆ ಸೃಷ್ಟಿ ಆಗ್ತಾ ಇದೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಅಂದ್ರೆ ನಿರೀಕ್ಷಣನ್ನು ಒಂದು ಸೇಫ್ ಮಾಡುವಂತ ಕೆಲಸಗಳು ಕೂಡ ಇಲ್ಲಿ ಆಗ್ತಾ ಇದೆ. ಅಂದ್ರೆ ಅಭಿಷೇಕನನ್ನು ಇಲ್ಲಿ ಅವನೇ ಒಬ್ಬ ಅಪರಾಧಿ ಅಂತ ಹೇಳಿ ನಿರೀಕ್ಷಣನ್ನು ಬಚಾವ್ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ನಾವು ಅದರ ಕೂಡ ಕಡೆ ಕೂಡ ಗಮನ ಹರಿಸಬೇಕು.
ಹ್ಮ್ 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 ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ niriksha ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಎಲ್ಲೂ ಕೂಡ ಉತ್ತರವನ್ನು ನೀಡುವಂಥ ಪ್ರಯತ್ನವನ್ನು ಮಾಡಿಲ್ಲ.
ಹ್ಮ್
ಹರ್ಷವರ್ಧನ್ ಸರ್, ಈ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಆಗಲೇ ಮಾತಾಡ್ತಿದ್ವಿ, ತನಿಖೆಯ ಹಂತ ಹಳ್ಳ ಹಿಡಿತಾ ಇದೆ. ಹೊರಗಿಂದ ಯಾವುದಾದ್ರೂ ಕೆಲವೊಂದು ಒತ್ತಡಗಳಿದೆಯಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಆರಂಭಿಕವಾಗಿ ತಾವು ಆರಂಭದಿಂದಲೂ ಕೂಡ ಈ ಪ್ರಕರಣದ ಜೊತೆಯಾಗಿದ್ದಂಥವರು, ಇರುವಂತಹ ವೇಳೆಗೆಲ್ಲಿ ಪೊಲೀಸ್ ಇಲಾಖೆಗೆ ಯಾವುದಾದ್ರೂ ಒತ್ತಡಗಳು ಬರುವಂತಹ ಸನ್ನಿವೇಶಗಳೇನಾದರೂ ನಡೆದಿತ್ತಾ?
ಇಲ್ಲ, ನಮಗೆ ನೇರವಾಗಿ ಇಷ್ಟವರೆಗೆ ಎಲ್ಲೂ ಕೂಡ ಆ ಥರ ಒತ್ತಡ ಇದೆ ಅಂತ ನಮ್ಗೆ ಗೊತ್ತಾಗಲಿಲ್ಲ.
ಹ್ಮ್
ಆದರೆ ಸಾರ್ವಜನಿಕ ವಲಯದಲ್ಲಿ ಇದು ಓಡಾಡ್ತಾ ಉಂಟು ಈಗ. ಯಾಕಂತ ಹೇಳಿದರೆ ಆ ಕೇಸ್ ಹೋಗ್ತಾ ಇರುವ ರೀತಿ, ಈಗ ಮೇಡಮ್ ಅವರು ಹೇಳಿದ ಹಾಗೆ ಕಳೆದ ಕೆಲವು ದಿನಗಳಿಂದ ಏನಾಗ್ತಾ ಉಂಟು ಅಂತೇಳಿ ಅವನ ಮೇಲೇ ಆರೋಪ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್
ಅಂದರೆ ಅವನೇ ಮಾಡಿದ್ದಾನೆ, ಅವನಿಂದಲೇ ಆಗ್ತಾ ಇರೋ ತಪ್ಪು, ಅವಳನ್ನು ಸೇಫ್ ಮಾಡುವಂಥ ರೀತಿಯಲ್ಲಿ ಕೇಸ್ ಮುನ್ನಡೀತಾ ಇದೆ ಅಂತ ಹೇಳೋದು ಒಂದು ನಮ್ಗೆ ಗೊತ್ತಾಗಿರುವಂಥ ವಿಷಯ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಇಲಾಖೆಯವರು ನಾವು ಕೇಳಿದಾಗ ಸ್ಪಷ್ಟವಾಗಿ ಹೇಳಿದ್ದಾರೆ ನಮಗೆ ಯಾವುದೇ ಒತ್ತಡ ಇಲ್ಲ ಅಂತ. ಅಲ್ಲ, ಇದ್ರೂ ಹೇಳಲಿಕ್ಕೂ ಆಗ್ಲಿಕ್ಕಿಲ್ವೋ ಏನೋ ಅದು ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಪನ್ ಆಗಿ ಹೇಳಲಿಕ್ಕೆ ಅವರಿಂದಲೂ ಸಾಧ್ಯ ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದು ಹೇಳುವಂಥ ವಿಷಯಗಳಲ್ಲ. ನಾನು ಹೇಳೋದು ಸಮಾಜ ಅಥವಾ ಜನರು ಪೊಲೀಸ್ ಇಲಾಖೆ ಮೇಲೆ ಬಹಳ ನಂಬಿಕೆ ಇಟ್ಟಿದ್ದಾರೆ. ನನ್ನನ್ನು ಸೇರಿಸಿ ನಾವು ತುಂಬ ನಂಬಿಕೆ ಇಟ್ಟಿರ್ತೇವೆ. ಯಾಕಂತ ಹೇಳಿದ್ರೆ ಇವರು ನಮ್ಮ ರಕ್ಷಕರು, ಆರಕ್ಷಕರು ಅಂತ ಹೇಳಿ. ಅದಕ್ಕೆ ನೀವು ಯಾವ ಒತ್ತಡಕ್ಕೂ ಮಣಿಯದೆ ಈ ಒಂದು ಇದರಲ್ಲಿ ಪಾರದರ್ಶಕವಾದ ತನಿಖೆ ಆಗಬೇಕು, ಇದರಿಂದ ಸಮಾಜಕ್ಕೆ ಒಂದು ನ್ಯಾಯ ಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳೋದು ಒಂದು ನಮ್ಮ ಇದು.
ಹ್ಮ್ ಹ್ಮ್
ಮತ್ತು ಈ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಆಗ ಹೇಳಿದ ಹಾಗೆ ಸತ್ಯಗಳು ತುಂಬ ಉಂಟು ಅದರಲ್ಲಿ.
ಹ್ಮ್
ನಮಗೆ ಈಗ ಬೇಕಾದರೆ ನಾನು ಹೇಳೋದು ನಾಡಿದ್ದು ಈ ಕೇಸಲ್ಲಿ ಇದು ಇಷ್ಟವರೆಗೆ ಬಂದ ವಿಷಯ ಈಗ ಮೇಡಮ್ ಹೇಳಿದಾಗ ಏನು ಅಂತ ಹೇಳಿದರೆ ಸಾಕ್ಷ್ಯಾಧಾರಗಳು ಸರಿಯಾಗಿ ಸಿಗಲಿಲ್ಲ ಅಂತ.
ಹ್ಮ್
ಸಾಕ್ಷ್ಯಾಧಾರಗಳು ಸಿಗಲಿಲ್ಲ ಅಂತ ಹೇಳಿದರೆ ಅಭಿಷೇಕ್ ಹೇಳಿದ್ದು ಸುಳ್ಳಂತ ಅರ್ಥ ಅಲ್ಲ, ಅಥವಾ ಆ ತಂಡ ತಪ್ಪು ಮಾಡಲಿಲ್ಲ ಅಂತ ಅರ್ಥ ಅಲ್ಲ, ಸಾಕ್ಷ್ಯಾಧಾರ ಸಿಗಲಿಲ್ಲ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಭಾರಿ ವೆರಿ ಕ್ಲಿಯರ್ ಆಗಿ ನಾವು ತಗೊಳ್ಬೇಕು. ಏನು ಅಂತ ಹೇಳಿದರೆ ಸಾ ಯಾವುದೇ ಒಂದು ಕೇಸ್ ಮುಚ್ಚಿ ಹೋಗ್ಲಿಕ್ಕೆ ಸಾಕ್ಷ್ಯಾಧಾರ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ತಪ್ಪೇ ನಡಿಲಿಲ್ಲ ಅಂತ ಅರ್ಥ ಅಲ್ಲ. ತಪ್ಪು ನಡೆದಿದೆ, ಅದನ್ನು ಹುಡುಕ್ಲಿಕ್ಕೆ ಅದನ್ನು ಅರೆಸ್ಟ್ ಮಾಡ್ಲಿಕ್ಕೆ ನಮಗೆ ಸಾಕ್ಷಿ ಸಿಗ್ಲಿಲ್ಲ ಅಂತ ಹೇಳ್ಬೋದು ಅಷ್ಟೇ ಹೊರತು ಇಲ್ಲಿ ತಪ್ಪೇ ಆಗ್ಲಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಅವನು ಟ್ರಾನ್ಸಾಕ್ಷನ್ ಬಗ್ಗೆ ಹೇಳ್ತಾನೆ, ಟ್ರಾನ್ಸಾಕ್ಷನ್ ಬಗ್ಗೆ ಇನ್ನೂ ಕೂಡ ಡೀಟೇಲ್ಸ್ ಬರ್ಲಿಕ್ಕಿದೆ. ಆ ಹುಡುಗನದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ಅವರ ಮನೆಯವರ ಹತ್ರ ಕೂಡ ನಾನು ಹೇಳಿದ್ದೇನೆ. ಬ್ಯಾ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಲ್ರೆಡಿ ನಾವು ಅದನ್ನು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೇವೆ, ಅದರಲ್ಲಿ ಅಮೌಂಟ್ಗಳು ವಾಪಸ್ ಹೋಗಿದೆ ಅಂತ ಹೇಳಿದರು ನಮಗೆ.
ಹ್ಮ್
ವಾಪಸ್ ಹೋಗಿದೆ ಅಂತ ನಮಗೆ ಹೇಳುವಾಗ ನಾನು ಅಲ್ಲಿ ಅಲ್ಲಿ ಆಗಲೇ ನಾನು ಅವ್ರ ಹತ್ರ ಒಂದು ಕೌಂಟರ್ ಕ್ವಶನ್ ಆಗಿದೆ. ಇವನು ಇಪ್ಪತ್ತು ಸಾವಿರ ಹಾಕಿದಾಗ ಅವರು ವಾಪಸ್ ಇಪ್ಪತ್ತು ಸಾವಿರ ವಾಪಸ್ ಹಾಕಿದ್ದಾರೆ ಅಂತ ಹೇಳಿದರು. ಅದು ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಇದೆ ಅಂತ ನಮ್ಗೆ ತೋರಿಸಿದ್ರು. ನಮ್ಗೆ ತೋರಿಸಿದಾಗ ನಾನಾಗೆ ಕೌಂಟರ್ ಕ್ವಶನ್ ಕೇಳಿದೆ, ಹೌದಪ್ಪ ಇಪ್ಪತ್ತು ಸಾವಿರ ಹಾಕಿದ್ದಕ್ಕೆ ಇಪ್ಪತ್ತು ಸಾವಿರ ವಾಪಸ್ ಬಂದಿದೆ ಅಂತ ಹೇಳ್ತೀರಿ, ಇವನು ಹಾಕಿದ ಅವಳು ವಾಪಸ್ ಹಾಕಿದ್ಲು ಅಂತ ಇಮಿಡಿಯೇಟ್ ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲಿ ಜಾಸ್ತಿ ಅಂದರೆ ಮೂರು ಗಂಟೆಯಲ್ಲಿ ವಾಪಸ್ ಬಂದಿದೆ ಅಂತ ಅವ್ರ ಸ್ಟೇಟ್ಮೆಂಟ್ ತೋರಿಸ್ತಾ ಉಂಟು, ಅಂದರೆ ಬ್ಯಾಂಕ್ ಸ್ಟೇಟ್ಮೆಂಟ್.
ಹ್ಮ್ ಕರೆಕ್ಟ್. ಹ್ಮ್
ಆದರೆ ಅಲ್ಲಿ ನಾವು ಯೋಚನೆ ಮಾಡಬೇಕು ಏನಂತ ಹೇಳಿದರೆ ಈ ವಿಷಯವನ್ನು ಕೂಡ ಪಾಯಿಂಟ್ ಔಟ್ ಮಾಡಿ ಅಭಿಷೇಕ್ ಡೆತ್ ನೋಟಲ್ಲಿ ಬರೆದಿದ್ದಾನೆ, ನನಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ದಕ್ಕೆ ನನ್ನನ್ನು ವಾಮಂಜೂರಿ ಕರ್ಕೊಂಡೋಗಿ ಹೊಡೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವನು ಹೇಳ್ತಾನೆ ವಾಮಂಜೂರಿ ಕರ್ಕೊಂಡೋಗಿ ಅಲ್ಲಿ niriksha ನ ಹೆಸರನ್ನು ಬಿಟ್ಟು ರಾಕೇಶ್, ರಾಹುಲ್ ಮತ್ತು ತಸ್ಲೀಂ ಇವರ ಫ್ರೆಂಡ್ಸ್ ನನಗೆ ಹೊಡೆದಿದ್ದು ಅಂತ ಹೇಳ್ತಾನೆ. ಅಲ್ಲಿ ಅಲ್ಲಿ niriksha ನಾನು ಹೇಳಿಲ್ಲ ಅಂದ್ರೆ ಇವನು ಸುಖ ಸುಮ್ಮನೆ ಎಲ್ಲೋ ಆರೋಪ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತದೆ.
ಹ್ಮ್ ಹ್ಮ್
ಆಗ ಸುಖ ಸುಮ್ಮನೆ ಮಾಡೋದಾದ್ರೆ ಹೇಗೋ ಬರ್ಕೊಂಡು ಹೋಗ್ಬೋದಾಗಿತ್ತು.
ಕರೆಕ್ಟ್ ಕರೆಕ್ಟ್.
ಒಂದು ಅಲ್ಲಿ ಆನ್ಲೈನ್ ಪೇಮೆಂಟ್ ನಾನು ಮಾಡಿದ್ದಕ್ಕೆ ಹೊಡೆದಿದ್ದಾರೆ, ನನ್ನ ಹತ್ರ ಲಿಕ್ವಿಡ್ ಮನಿಯಲ್ಲಿ ಕೇಳ್ತಾ ಇದ್ದಾರೆ, ಅದು ವರ್ಡ್ ಯೂಸ್ ಮಾಡಿದ್ದಾನೆ ಲಿಕ್ವಿಡ್ ಮನಿ ಅಂತ, ಅಂದ್ರೆ ಕ್ಯಾಶಲ್ಲಿ ಕೇಳ್ತಾ ಇದ್ದಾರೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಕೌಂಟರ್ ಕ್ವಶನ್ ಹಾಕಿದೆ, ಇಪ್ಪತ್ತು ಸಾವಿರ ಹೋಗಿದ್ದಕ್ಕೆ ಇಪ್ಪತ್ತು ಸಾವಿರ ವಾಪಸ್ ಬಂದಿರ್ಬೋದು, ವಿಡ್ರಾ ಮಾಡಿ ಕ್ಯಾಶಲ್ಲಿ ತಗೊಂಡಿದ್ದ ಅಂತ ನೋಡ್ಬೇಕಲ್ಲ.
ಹ್ಮ್
ಇದಕ್ಕೆ ಪೂರಕವಾಗುವಂತ ಇನ್ನೊಂದು ವಿಷಯ ಹೇಳ್ತೇನೆ.
ಹ್ಮ್
ಅಭಿಷೇಕ್ನ ಅಂತ್ಯ ಸಂಸ್ಕಾರ ಆಗಿ ಮನೆಗೆ ಬಂದು ಮುಟ್ಟುವ ಒಳಗೆ ಅಭಿಷೇಕ್ನ ಅಪ್ಪನಿಗೆ ಒಂದು ಫೈನಾನ್ಸಿಂದ ಫೋನ್ ಬಂದಿದೆ ಮಂಗಳೂರಿಂದ, ನಿಮ್ಮ ಮಗ ಒಂದು ಲಕ್ಷ ಲೋನ್ ತೆಗೆದಿದ್ದಾನೆ, ಅದನ್ನು ನೀವು ಈಗ ಇ ಎಂ I ಕಟ್ಟಲಿಕ್ಕೆ ಡೇಟ್ ಬಂದು ಯಾವಾಗ ಕಟ್ತೀರಿ ಅಂತ ಕೇಳಿದ್ದಾರೆ.
ಹ್ಮ್
ಅವರಿಗೆ ಅದನ್ನು ಕೇಳಿ ಶಾಕ್, ಇವನು ಒಂದು ಲಕ್ಷ ರೂಪಾಯಿ ಯಾಕೆ ಸಾಲ ತೆಗೆದಿದ್ದಾನೆ ಅಂತ. ಅವನ ಮನೆಯನ್ನು ಎಲ್ಲ ಮಾಧ್ಯಮದವರು ಹೋಗಿ ನೋಡಿದ್ದಾರೆ.
ಓಕೆ.
ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಅವನ ಮೆಟ್ಲಿಗೆ ಸಿಮೆಂಟ್ ಆದ್ರೆ ಹಾಕಿಸ್ತಿದ್ದ ಅವನ ಮನೆಗೆ, ಮೆಟ್ಲಿಗೂ ಸಿಮೆಂಟ್ ಹಾಕ್ಲಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಇವನು ದುಡ್ಡನ್ನು ಎಲ್ಲಿ ತಗೊಂಡೋದ ಅಂತ ಒಂದು ಪ್ರಶ್ನೆ ಬರ್ತದೆ. ಅದು ಬಿಟ್ಟು ಇವನಿಗೆ ಮೂರರಿಂದ ನಾಲ್ಕು ಲಕ್ಷ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದೇನೆ.
ಹ್ಮ್
ಈಗ ನಿನ್ನೆ ಅವನ ಚಿಕ್ಕಪ್ಪ ನನಗೆ ಕೊಟ್ಟ ಮಾಹಿತಿ ಪ್ರಕಾರ ಇನ್ನೂ ಒಂದು ಫೈನಾನ್ಸಿಂದ ಫೋನ್ ಬಂದಿದೆ, ಯಾವುದೋ ಒಂದು ಬ್ಯಾಂಕಿಂದ ಫೋನ್ ಬಂದಿದೆ, ಮೂರು ಲಕ್ಷ ಲೋನ್ ತೆಗೆದಿದ್ದಾನೆ ಅಂತ. ಅದು ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಇದಾಗಲಿಲ್ಲ.
ಹ್ಮ್ ಹ್ಮ್
ಅದನ್ನೀಗ ನಾಳೆ ನಾನು ಇವತ್ತು ಹೇಳಿದೆ ಅವನ ಹತ್ರ ಅದನ್ನು ಕನ್ಫರ್ಮ್ ಮಾಡಿ ಹೇಳು ಅಂತ.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆದಾಗ ನಮ್ಗೆ ಗೊತ್ತಾಗ್ತದೆ. ಇನ್ನೂ ಒಂದು ಮೂರು ಲಕ್ಷ ತೆಗೆದ ಅಲ್ಲಿಗೆ ನಾಲ್ಕು ಲಕ್ಷ ಆಯ್ತಲ್ಲ, ಒಂದು ಲಕ್ಷ ಒಂದು ಫೈನಾನ್ಸಿಂದ, ಇದು ಮೂರು ಲಕ್ಷ ಇನ್ನೊಂದು, ಮೂರರಿಂದ ನಾಲ್ಕು ಲಕ್ಷ ನಾನು ದುಡ್ಡು ಕೊಟ್ಟಿದ್ದೇನೆ ಅಂತ ಅವನು ಹೇಳ್ತಾ ಇದ್ದೆ, ಯಾವುದರಲ್ಲಿ ಡೆತ್ ನೋಟಲ್ಲಿ ಹೇಳ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ತುಂಬ ಡೀಪ್ ಆಗಿ ಹೋದ ತನಿಖೆ ಆಗಬೇಕು.
ಹ್ಮ್ ಹ್ಮ್
ಎಸ್ ಪಿ ಅವರು ಆವತ್ತು ನಾನು ಇದೆಲ್ಲ ಕ್ವಶನ್ಗಳನ್ನು ಕೇಳುವಾಗ ಹೇಳಿದರು, ಇಲ್ಲ ಸರ್ ನಾವು ತುಂಬ ಡೀಪ್ ಆಗಿ ಇದ್ರಲ್ಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ ಅಂತ. ಇನ್ನೂ ಕೂಡ ನಮಗೆ ವಿಶ್ವಾಸ ಉಂಟು, ಕೇಸ್ ಏನು ಕ್ಲೋಸ್ ಆಗಲಿಲ್ಲ, ಅದರ ಬಗ್ಗೆ ಸ್ಪಷ್ಟತೆ ಇದೆ ನಮ್ಮಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್
ಇನ್ನು ತನಿಖೆ ಇನ್ನೂ ಜೋರಾಗಿ ಹೋಗಬೇಕು, ತುಂಬ ಸ್ಟ್ರಿಕ್ಟ್ ಆಗಿ ಹೋಗಬೇಕು. ಪೊಲೀಸ್ ಇಲಾಖೆ ಇದರಲ್ಲಿ ಸತ್ಯವನ್ನು ಹೊರಗೆ ತೆಗೆಯುವಂಥ ಎಲ್ಲ ಚಾಣಾಕ್ಷತೆ ನಮ್ಮ ಪೊಲೀಸ್ ಇಲಾಖೆಗೆ ಉಂಟು.
ಹ್ಮ್ ಹ್ಮ್
ಕರ್ನಾಟಕ ಪೊಲೀಸ್ ಅಂತ ಹೇಳಿದರೆ ಆಲ್ರೆಡಿ ಇಡೀ ದೇಶದಲ್ಲಿ ಹೆಸರು ಮಾಡಿರುವಂಥ ಇಲಾಖೆ. ಅವರಿಗೆ ಇದು ಒಂದು ದೊಡ್ಡ ಭೇದಿಸಲಾಗದಿರುವಂಥ ಒಂದು ಚಕ್ರವ್ಯೂಹ ಅಂತ ನಾನು
ಕರೆಕ್ಟ್.
ಸಮಸ್ಯೆ ಅಲ್ಲ.
ಅಂದ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಸುಲಭದಲ್ಲಿ ಭೇದಿಸ್ಲಿಕ್ಕೆ ಆಗ್ತದೆ ಡೆಫಿನೆಟ್ಲಿ. ಆ ಭೇದಿಸ್ತಾರ ಅಂತ ಹೇಳುವ ವಿಶ್ವಾಸ ಕೂಡ ನಮಗಿದೆ. ಪಾಪ ಬಡವ ಅವನ ಅಭಿಷೇಕ್, ಆ ಬಡ ತಂದೆ ತಾಯಿಯವರು ಕಣ್ಣೀರು ಹಾಕ್ತಾ ಇದ್ದಾರೆ, ಅವರಿಗೂ ನ್ಯಾಯ ಕೊಟ್ಟಾಗ್ತದೆ.
ಹ್ಮ್
ಅವರ ಮನೆಗೆ ಮನೆ
ನನ್ನ ಹಾ ಅವರ ಮನೆಗೆ. ಅದಕ್ಕಿಂತ ಹೆಚ್ಚಾಗಿ ನನ್ನದೊಂದು ಕಾಳಜಿ ಏನು ಅಂತ ಹೇಳಿದ್ರೆ, ಇಂಥ ತಂಡಗಳು ಇನ್ನು ಮುಂದೆ ಭಯ ಪಡಬೇಕು ಪೊಲೀಸರದ್ದು, ನಾವು ಈ ಥರ ಮಾಡಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನು ಯಾವುದೇ ಯುವಕನಿಗೆ ಈ ಥರದ ಸಮಸ್ಯೆಗಳಾಗಬಾರ್ದು.
ಹ್ಮ್
ಇದಕ್ಕೆ ಪೊಲೀಸ್ ಇಲಾಖೆನೇ ಉತ್ತರ ಕೊಡಬೇಕು, ಆ ರೀತಿಯಲ್ಲಿ ಈ ತನಿಖೆ ಆಗಬೇಕು ಅಂತ ನಾನು ಮನವಿ ಮಾಡೋದು.
ಹ್ಮ್ ಓಕೆ, ತಮ್ಮ ಒಂದು ಆರೋಪ ಇತ್ತು, ಡೆತ್ ನೋಟಲ್ಲಿ ಉಲ್ಲೇಖ ಇರುವಂಥ ಕೆಲವೊಂದು ಅಂಶಗಳನ್ನು ಎಫ್ I R ಅಲ್ಲಿ ಮೆನ್ಷನ್ ಮಾಡಿಲ್ಲ ಅನ್ನುವಂಥ ಆರೋಪಗಳು ಕೆಲವರದ್ದಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪಾಯಿಂಟ್ ಔಟ್ಗಳು ಮೆನ್ಷನ್ ಆಗದೆ ಉಳಿದಿದ್ದುವ?
ಈಗ ಪಾಯಿಂಟ್ ಔಟ್ ಅಂತ ಹೇಳಿದ್ರೆ, ಮೊನ್ನೆ ಎ ಎಸ್ ಪಿ ಎಲ್ಲಿಗೆ ನಮ್ಮನ್ನು ಬ್ರೀಫಿಂಗಿಗೆ ಕರೆದಾಗ ನಮ್ಮ ಕಮ್ಯುನಿಟಿಯ ಒಬ್ಬರು ಲಾಯರನ್ನು ಕರ್ಕೊಂಡು ಹೋಗಿದ್ದೆ ನಾನು ಹೋಗುವಾಗ.
ಹ್ಮ್ ಹ್ಮ್
ಅವರು ನಮ್ಮ ಕಮ್ಯುನಿಟಿಯವರೇ. ಅವರು ಒಂದಷ್ಟು ಕ್ವಶನ್ಗಳನ್ನು ಕೇಳಿದರು. ಏನು ಅಂತ ಹೇಳಿದರೆ, ಎಫ್ I R ಅಲ್ಲಿ ನೀವು ಒಂದು ಸೆಕ್ಷನ್ ಮಾತ್ರ ಹಾಕಿದ್ರಿ, ಉಳ್ದದ್ದು ಅಲ್ಲಿ ಹಣ ತಗೊಂಡಿದ್ದು ಅದು ಇದು ಅದೆಲ್ಲ ಲೀಗಲ್ ವಿಷಯಗಳು, ನನಗೆ ಆ ಟರ್ಮ್ಸ್ ಬರೋದಿಲ್ಲ. ಆದರೆ ಈ ಸೆಕ್ಷನ್ ಹಾಕ್ಬೋದಿತ್ತು, ಇದರಲ್ಲಿ ಮೂರ್ನಾಲ್ಕು ಸೆಕ್ಷನ್ಗಳನ್ನು ಹಾಕ್ಬೋದಿತ್ತು, ನೀವು ಎಫ್ I R ಅನ್ನು ಹಾಗೆ ಮಾಡಲಿಲ್ಲ ಅಂತ ಒಂದು ಪ್ರಶ್ನೆ ಇತ್ತು.
ಹ್ಮ್
ಅದಕ್ಕೆ ಅವರು ಉತ್ತರ ಕೊಟ್ಟರು, ಎಫ್ I R ಅನ್ನು ಈ ಇಲ್ಲಿ ಎಫ್ I R ಅಲ್ಲಿ ಆ ಸೆಕ್ಷನ್ಗಳನ್ನು ಹಾಕದಿದ್ರು ಕೂಡ ನಾವು ಅದನ್ನು ಚಾರ್ಜ್ ಶೀಟಲ್ಲಿ ಹಾಕ್ತೇವೆ ಅಂತ ಹೇಳಿದರು.
ಹ್ಮ್ ಹ್ಮ್
ಅದು ಚಾರ್ಜ್ ಶೀಟಲ್ಲಿ ಎಷ್ಟು ಹಾಕ್ತಾರೆ ಎಷ್ಟು ಬಿಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಎಫ್ I R ಹಾಕಿದ್ರೆ ನಮಗೂ ಕ್ಲಾರಿಟಿ ಇರ್ತದೆ ಒಂದನೇದು. ಇನ್ನೊಂದು ವಿಷಯ ಬಂದಿದೆ ಏನು ಅಂತ ಹೇಳಿದರೆ, ಇದರಲ್ಲಿ ಇಲ್ಲಿ ಇವರು ಕಂಪ್ಲೇಂಟ್ ಎಫ್ ಐ ಆರ್ ಮಾಡ್ಕೊಡುವಾಗ, ಈಗ ಯಾವುದೇ ಒಂದು ಎಫ್ ಐ ಆರ್ ಆಗುವಾಗ ಡೆತ್ ನೋಟ್ ಆಧಾರದಲ್ಲಿ ಎಫ್ ಐ ಆರ್ ಆಗಲಿಲ್ಲ.
ಓಕೆ.
ಅದನ್ನು ನಮ್ಮ ಲಾಯರ್ ಐಡೆಂಟಿಫೈ ಮಾಡಿದ್ರು ಮೊನ್ನೆ. ಇವರು ಎಫ್ ಐ ಆರ್ ಅನ್ನು ಇಟ್ಕೊಂಡು ಅದ್ರ ಮೇಲೇನೆ F I R, death note ಅನ್ನು ಇಟ್ಕೊಂಡು ಅದರ ಮೇಲೇನೆ ಎಫ್ ಐ ಆರ್ ಮಾಡ್ಬೋದಾಗಿತ್ತಲ್ಲ, ಅದನ್ನು ಇಟ್ಕೊಂಡು ಯಾಕೆ ಮಾಡಲಿಲ್ಲ ಅಂತ ಒಂದು ಪ್ರಶ್ನೆ ಬಂದಿದೆ.
ಹ್ಮ್
ಅದ್ರ ಬಗ್ಗೆ ಇನ್ನೂ ನಮಗೆ ಉತ್ತರ ಸರಿಯಾಗಿ ಸಮರ್ಪಕ ಉತ್ತರ ಸಿಗಬೇಕು.
ಮತ್ತೆ ಡಿಪಾರ್ಟ್ಮೆಂಟ್ ಅವರಿಗೆ ಎಷ್ಟು ಕನ್ಫ್ಯೂಸ್ ಇತ್ತು ಹೇಳಿದ್ರೆ, ಆ ಡೆತ್ ನೋಟ್ ಕೂಡ ಅಭಿಷೇಕ್ ಅವರು ಬರ್ದದ್ದಲ್ಲ ಅಂತ ಹೇಳುವ ವಾದ ಕೂಡ ಬಂದಿತ್ತು.
ಹ್ಮ್
ಇದು ಅಭಿಷೇಕ್ ಅವರು ಬರ್ದದ್ದೇ ಅಲ್ಲ, ಬೇರೆಯವರು ಬರ್ದಿಟ್ಟಿರ್ಬಹುದು, ನಮಗೆ ಅದಕ್ಕೆ ಬೇಕಾಗಿರುವಂತಹ ದಾಖಲೆಗಳನ್ನು ಕೊಡಿ, ಮನೆಯವರ ಹತ್ರ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಕೇಸನ್ನೆಲ್ಲೋ ದಿಕ್ಕು ತಪ್ಪಿಸುವಂತಹ ಕೆಲಸಗಳು ಕೂಡ ಆಗ್ತಿದೆ ಅಂತ ಹೇಳಿ ಒಂದು ಇಂಡೈರೆಕ್ಟ್ ಆಗಿ ಹೇಳ್ಬೋದು ಈ ವಿಷಯದಲ್ಲಿ.
ಓಕೆ ಹ್ಮ್ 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 ಎಸ್, ಪೊಲೀಸ್ ಇಲಾಖೆಯ ಮೇಲೆ ಇರುವಂಥ ಒಂದು ನಂಬಿಕೆಯಿಂದಾಗಿ ಈ ಪ್ರಕರಣಕ್ಕೆ ಸುಖಾಂತ್ಯ ಕಾಣಬಹುದು ಅನ್ನುವಂತಹ ಭರವಸೆ ಕೂಡ ಇರುವಂಥದ್ದು. ಆ್ಯಂಡ್ ಇಲಾಖೆಯ ಮುಂದೆ ಕೂಡ ಮೊನ್ನೆ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಕ್ವೆಸ್ಟನ್ನು ಮಾಡಿಕೊಂಡಿದ್ವಿ. ಇಲಾಖೆಯ ಮುಂದೆ ಇಡುವಂಥ ವಿಚಾರ ಇಷ್ಟೇ, ಪ್ರತಿಯೊಂದು ಮನೆಯಲ್ಲೂ ಒಂದು ಎಷ್ಟೇ ದೊಡ್ಡ ಘಟನೆಯಾದಂಥ ಸಂದರ್ಭದಲ್ಲಿ ಯಾರೂ ಕೂಡ ನಮ್ಮ ಸೇನೆಯಲ್ಲಿ ಎಲ್ಲಿದೆ ಅಥವಾ ಸೈನಿಕರೆಲ್ಲಿದ್ದಾರೆ ಅಂತ ಹೇಳಿ ಹುಡುಕಾಡೋದಿಲ್ಲ. ಯಾಕಂತ ಹೇಳಿದರೆ ದೇಶಕ್ಕೆ ಆಪತ್ತು ಬಂದಾಗ ಯೋಧ ಎಷ್ಟು ಮುಖ್ಯನೋ, ಮನೆಗೆ ಅಥವಾ ಊರಿಗೆ ಆಪತ್ತು ಬಂದಾಗ ಪ್ರತಿಯೊಬ್ಬ ಪೇದೆನೂ ಕೂಡ ಅಷ್ಟೇ ಮುಖ್ಯ ಆಗಿರ್ತಾನೆ. ಸೊ ಹಾಗಾಗಿ ಪ್ರತಿಯೊಂದು ಪೊಲೀಸ್ ಇಲಾಖೆ, ಪೊಲೀಸ್ ಠಾಣೆಗಳು ಕೂಡ ಪ್ರತಿಯೊಂದು ಮನೆಗೂ ಕೂಡ ಒಂದು ಇರುವಂಥ ಭದ್ರತಾ ಸಿಬ್ಬಂದಿಗಳು ಅಷ್ಟೇ ಮುಖ್ಯ ಆಗಿರ್ತಾರೆ. ಸೊ ಹಾಗಾಗಿ ಇಲಾಖೆ ಮುಂದೆ ಇಡುವಂಥದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರಾಜಕೀಯವನ್ನು ಮಾಡದೆ, ಆತ ಬಡವ ಅಥವಾ ಈ ವಿಚಾರದಲ್ಲಿ ಇನ್ನೂ ಬಲಿಷ್ಠವಾಗಿರುವಂತಹ ನಾಯಕರುಗಳು ಇದ್ದಾರೆ ಅನ್ನುವಂತಹ ವಿಚಾರವನ್ನು ಗಮನಿಸದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಒದಗಿಸುವಂತಹ ಕೆಲಸ ಆಗಬೇಕಾಗಿದೆ ಅನ್ನುವಂಥ ರಿಕ್ವೆಸ್ಟ್ಗಳು ಮಾತ್ರ. ಆ್ಯಂಡ್ honeytrap ಈ ವಿಚಾರದಲ್ಲಿ ಆಗಿಲ್ಲ ಅನ್ನುವಂಥ ಆರೋಪ ಇದೆ. ರಮಿತಾ ಮೇಡಮ್, ನಿಜಕ್ಕೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ honeytrap ಅನ್ನುವಂತಹ ಶಬ್ದ ಇದಕ್ಕೆ ಸಮಂಜಸ ಅಲ್ಲವಾ, ಅಥವಾ ನಿಜಕ್ಕೂ ಕೂಡ ಆಗಿರುವಂಥ ಸಾಧ್ಯತೆಗಳಿದೆಯಾ ಅಂತ ಹೇಳಿ?
ಹ್ಮ್ ಇವಾಗ ಡೆತ್ ನೋಟ್ ಅಲ್ಲಿ ಅಭಿಷೇಕ್ ಅವರು ಹೇಳಿದ ಪ್ರಕಾರ honeytrap ಆಗಿದೆ ಅಂತ ಅವರು ವಿಷಯಗಳನ್ನು ಮೆನ್ಷನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಇಲಾಖೆಯವರು ನಮಗೆ ಕರೆಸಿ ಹೇಳಿದಾಗ ಅವ್ರೇನ್ ಹೇಳ್ತಾ ಇದ್ದಾರೆ ಹೇಳಿದ್ರೆ, ಆ ಅಭಿಷೇಕ್ ಅವರಿಂದ ಅಭಿಷೇಕ್ ಅವರಿಂದನೇ niriksha ಅವರು ತೊಂದರೆಗೊಳಗಾಗಿದ್ರು, niriksha ಅವರ ಮೊಬೈಲ್ ಅನ್ನು ಹ್ಯಾಕ್ ಮಾಡಿ ಎಲ್ಲ ಫೋಟೋಸ್ಗಳನ್ನು ಅವನು ತೆಗೆದಿದ್ದ, ಅಂದ್ರೆ ವೆಬ್ ಲಿಂಕ್ಗಳ ಮೂಲಕ, ವಾಟ್ಸಪ್ನ ವೆಬ್ ಲಿಂಕ್ ಇದೆ ನೋಡಿ, ಅವಳು ರಿಪೇರಿಗೆ ಕೊಟ್ಟಿರುವಂಥ ಸಂದರ್ಭದಲ್ಲಿ ಎಲ್ಲ ಡೀಟೇಲ್ಸ್ಗಳನ್ನು ತೆಗೆದಿದ್ದ, ಇವನು ಅವಳನ್ನು ಪ್ರೀತಿ ಮಾಡು ಅಂತ ಹೇಳಿ ಪೀಡಿಸ್ತಾ ಇದ್ದ, ಅಂದ್ರೆ ಪ್ರೀತಿ ಮಾಡ್ತಾ ಇದ್ಲು, ಆಮೇಲೆ ಎಲ್ಲೋ ಸ್ವಲ್ಪ ಮುನಿಸು ಜಗಳ ಎಲ್ಲ ಆದ ಕಾರಣ ಅವರಲ್ಲಿ ಅಂದ್ರೆ ಅವಳ ಮೊಬೈಲ್ಗಳಲ್ಲಿ ಬೇರೆ ಮೆಸೇಜಸ್ಗಳನ್ನೆಲ್ಲ ನೋಡಿ ಇವನಿಗೆ ಅನುಮಾನಗಳು ಪ್ರಾರಂಭ ಆಗಿತ್ತು.
ಹ್ಮ್ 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 ಹ್ಮ್
ಹಾಗೆ ಅಲ್ಲಿ ಮುನಿಸು ಇಬ್ಬರಲ್ಲಿ ಮುನಿಸಾಗಿತ್ತು, ಅದಕ್ಕೋಸ್ಕರ ಅವರಿಬ್ಬರಲ್ಲಿ ಜಗಳ ಆಗ್ತಾ ಇತ್ತು ಅಂತ ಹೇಳುವಂಥದ್ದನ್ನು ಕೂಡ ನಾವು ಕೇಳಿದ್ದೇವೆ. ಅಂದ್ರೆ ತನಿಖೆಯಲ್ಲಿ ಬಂದಿರುವಂಥದ್ದು ಇದು.
ಹ್ಮ್
ದಿಕ್ ದಿಕ್ಕು ತಪ್ಪಿಸ್ತಾ ಇದ್ದಾರಾ ಅಥವಾ ಇದು ನಿಜಾಂಶನ ನಮಗೆ ಗೊತ್ತಿಲ್ಲ. ಅದಕ್ಕೆ ನಾವು ಇವತ್ತು ಹೇಳುದು, ನಮಗೆ ಅಭಿಷೇಕ್ ಇವತ್ತು ಜೀವದಲ್ಲಿ ಇರಬೇಕಿತ್ತು, ಈ ಎಲ್ಲ ಗೊಂದಲಗಳಿಗೆ ಸಾಕ್ಷಿ ಸಿಗ್ತಾ ಇತ್ತು ಅಂತ.
ಹ್ಮ್
ಮತ್ತೆ ಎಲ್ಲ ಫೋಟೋಸ್ಗಳನ್ನು ವಿಡಿಯೋಗಳನ್ನು ಬಿಟ್ಟಿರುವಂಥದ್ದು ಅಭಿಷೇಕ್ ಅವರೇ ಹೊರತು ಎಲ್ಲಿ ಕೂಡ ನಮಗೆ niriksha ಅವರು ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್
niriksha ಅವರ ಮೊಬೈಲಲ್ಲಿ ಇದ್ದಿರಬಹುದು, ಆದ್ರೆ ಅವುಗಳನ್ನೆಲ್ಲ ಬಿಟ್ಟಿರುವಂಥದ್ದು ಅಭಿಷೇಕ್ ಅವರೊಂದು ಗ್ರೂಪ್ ಮಾಡಿ.
ಹ್ಮ್
ಹಾಗಾಗಿ ಎಲ್ಲೋ ಅಭಿಷೇಕ್ ಅವರ ಮೇಲೆ ಅಪರಾಧಿ ಅಂತ ಹೇಳುವಂತ ಕೆಲಸ ಕೂಡ ಇಲ್ಲಿ ಆಗ್ತಿದೆಯಾ, ಕಣ್ಣಿಗೆ ಕಾಣದೆ ಏನೋ ಒಂದು ಮ್ಯಾಜಿಕ್ ಆಗ್ತಾ ಇದೆ ಅಂತ ಹೇಳಿ ಹೇಳ್ಬೋದು ಅಷ್ಟೇ.
ಹ್ಮ್ ಹ್ಮ್.